ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GK Success Talks with GKಗೆ ನಿಮಗೆ ಸ್ವಾಗತ. ನೀವು ಯಾವತ್ತಾದ್ರೂ ಗಮನಿಸಿದ್ದೀರಾ, ಒಂದು ಸಣ್ಣ ವಿಷಯ, ಒಂದೇ ಒಂದು ಸಣ್ಣ ವಿಷಯ, ಆದರೆ ಅದು ನಿಮ್ಮ ತಲೆ ಒಳಗೆ ದೊಡ್ಡ ಚರ್ಚೆ ಆಗ್ಬಿಡುತ್ತೆ, ತುಂಬ ದೊಡ್ಡ ಒಂದು ಆಲೋಚನೆ ಆಗ್ಬಿಡುತ್ತೆ. ನಿರ್ಧಾರ ಅಥವಾ ಡಿಸಿಷನ್ ತೆಗೆದುಕೊಳ್ಬೇಕಾದಾಗ ಯೋಚನೆಗಳು ಜಾಸ್ತಿ ಜಾಸ್ತಿ ಆಗ್ತಾ ಇರುತ್ತೆ, ಹೆಚ್ಚಾಗ್ತಾ ಇರುತ್ತೆ, ಬೇರೆ ಬೇರೆ ರೀತಿಯ ಯೋಚನೆಗಳು ಬರ್ತಾ ಇರ್ತವೆ. ಹೌದು, ಇವತ್ತು ನಾವು ಮಾತಾಡ್ತಾ ಇರೋದು Overthinking ಬಗ್ಗೆ. ಅಂದ್ರೆ ಯೋಚನೆ ಹೆಚ್ಚು, ಕ್ರಿಯೆ ಕಡಿಮೆ ಯಾಕೆ, ಅಥವಾ Action ಕಡಿಮೆ ಯಾಕೆ? ಮೊಟ್ಟ ಮೊದಲಿಗೆ ನಾವು ಯೋಚನೆ ಮತ್ತು ಭಯದ ಸಂಬಂಧದ ಬಗ್ಗೆ ತಿಳ್ಕೊಳ್ಳೋಣ. ಮೆದುಳು ಯಾವಾಗಲೂ ಸುರಕ್ಷತೆಯನ್ನು ಹುಡುಕುತ್ತೆ. ಅನಿಶ್ಚಿತ ಪರಿಸ್ಥಿತಿಯಲ್ಲಿ ಅದು ಹೆಚ್ಚಾಗಿ ಯೋಚನೆ ಮಾಡೋಕ್ಕೆ ಪ್ರಾರಂಭ ಮಾಡುತ್ತೆ. ಅದು ಪರಿಹಾರ ಹುಡುಕೋದಕ್ಕೆ ಹೋಗೋದಿಲ್ಲ, ಆದರೆ ಅದು ಅಪಾಯನ ತಪ್ಸಕ್ಕೆ ಪ್ರಯತ್ನ ಪಡುತ್ತೆ. That's how our brain is designed. ಅದರ ಪರಿಣಾಮ ಏನು? ಒಂದೇ ವಿಚಾರ ಮತ್ತೆ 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 ಯೋಚನೆ ಮಾಡ್ತಾನೇ ಇರೋ ಥರ ಮಾಡಿಬಿಡುತ್ತೆ. ಮತ್ತೆ ವರ್ಸ್ಟ್ ಕೇಸ್ ಸಿನಾರಿಯೋ ಕಲ್ಪನೆನ ಮೂಡಿಸುತ್ತೆ. ಅಂದ್ರೆ ಅತ್ಯಂತ ಕೆಟ್ಟದಾಗಿ ಏನಾಗ್ಬೋದು ಅದನ್ನೆಲ್ಲ ಯೋಚನೆ ಬರ್ತಾ ಇರುತ್ತೆ ನಮಗೆ. ಇದರ ಪರಿಣಾಮ ನಿರ್ಧಾರ ಅಥವಾ ಡಿಸಿಷನ್ ಡಿಲೇ ಆಗುತ್ತೆ, ವಿಳಂಬ ಆಗುತ್ತೆ. ಇದರರ್ಥ ಮೆದುಳು ಬುದ್ಧಿವಂತಿಕೆಯಿಂದ ಕೆಲಸ ಮಾಡ್ತಾ ಇದೆ ಅಂತಲ್ಲ, ಅದು ಅತಿ ಭದ್ರತಾ ವ್ಯವಸ್ಥೆನ ಹೊಂದಿದೆ, ನಮ್ಮನ್ನು ಕಾಪಾಡ್ತಾ ಇದೆ ಅಂತ ಅರ್ಥ. ಸೊ ಯಾಕೆ Overthinking ನಮ್ಮ ಶಕ್ತಿನ ಕಡಿಮೆ ಮಾಡುತ್ತೆ ಅಂತ ತಿಳ್ಕೊಳ್ಳೋಣ. ನಿರಂತರವಾಗಿ ಯೋಚನೆ ಮಾಡ್ತಾ ಇದ್ರೆ ಮೆದುಳಿನ ಶಕ್ತಿ ಕಡಿಮೆ ಆಗುತ್ತೆ. ಅದು ಮೆದುಳಿನ ಶಕ್ತಿನ ಕಡಿಮೆ ಮಾಡಿಸುತ್ತೆ. ಗಮನ ಅದರಿಂದ ಕಡಿಮೆ ಆಗುತ್ತೆ, ಫೋಕಸ್ ಕಡಿಮೆ ಆಗುತ್ತೆ, ಆತ್ಮವಿಶ್ವಾಸ ಕುಸಿದು ಬಿಡುತ್ತೆ, ಮತ್ತೆ ಕಾರ್ಯಕ್ಷಮತೆ ಎಫಿಷಿಯನ್ಸಿ ಅಂತ ಏನ್ ಹೇಳ್ತೀವಿ ಅದು ಕೂಡ ಕೆಳಗಡೆ ಇಳಿದು ಬಿಡುತ್ತೆ. ಸೊ ಈಗೇನಾದ್ರೂ ಯೋಚನೆ ಯಾವುದೇ Action ಇಲ್ಲದೆ ಅಥವಾ ಕ್ರಿಯೆ ಇಲ್ಲದೆ ಅದೇ ರೀತಿ ಮುಂದುವರಿತಾನೆ ಇದ್ರೆ ಏನಾಗುತ್ತೆ, ಮೆದುಳು ಅದನ್ನ ಸಮಸ್ಯೆ ಇನ್ನೂ ಬಗೆಹರಿದಿಲ್ಲ, ಇದು ಪೆಂಡಿಂಗ್ ಆಕ್ಟಿವಿಟಿ ಅಂತ ದಾಖಲೆ ಮಾಡಿಬಿಡುತ್ತೆ ಅಥವಾ ರಿಜಿಸ್ಟರ್ ಮಾಡಿಬಿಡುತ್ತೆ. ಆಗ ಮತ್ತೆ ಒತ್ತಡ ಹೆಚ್ಚುತ್ತಾ ಹೋಗುತ್ತೆ. ಹಾಗಾಗಿ ಸ್ನೇಹಿತರೆ, ಇದರಿಂದ ಹೊರಗೆ ಬರೋದಕ್ಕೆ ನಮಗೆ RESET ವಿಧಾನ ಸಹಾಯ ಮಾಡುತ್ತೆ. ಏನದು RESET ವಿಧಾನ? Overthinking ಇಂದ ಬರಬೇಕು ಅಂದ್ರೆ 3 ಸ್ಟೆಪ್ಸ್ ಇದೆ. ಒಂದು ನಿರ್ಧಾರ ತಗೋಬೇಕಂದ್ರೆ ಅದಕ್ಕೂ ಕಾಲಮಿತಿ ಇಟ್ಬಿಡ್ಬೇಕು, ಸಮಯದ ಮಿತಿ ಇಟ್ಬಿಡ್ಬೇಕು, ಅದರೊಳಗೆ ನಾನು ತಗೋಬೇಕು ಅಂತ ನಿರ್ಧಾರ ಮಾಡಬೇಕು. ಎರಡನೇದು, ವರ್ಸ್ಟ್ ಕೇಸ್ ಸಿನಾರಿಯೋನ ಬರೀಬೇಕು. ಏನಂತ ಕೆಟ್ಟದಾಗ ಆಗ್ಬೋದು, ಹಬ್ಬ ಅಂದ್ರೆ ಏನಾಗ್ಬೋದು ಅಂತ ಬರ್ದಾಗ ಗೊತ್ತಾಗುತ್ತೆ, ಅಷ್ಟೇನು ಕೆಟ್ಟದ್ದು ಆಗೋದಿಲ್ಲ ಅಂತ ಒತ್ತಡ ಕಡಿಮೆ ಆಗುತ್ತೆ. ಮತ್ತೆ ಮೂರನೇದು, ಸಣ್ಣ ಕ್ರಿಯೆ ಅಂದ ತಕ್ಷಣ ಆರಂಭ ಮಾಡಬೇಕು, ದೊಡ್ಡದು ಮಾಡಬೇಡಿ, ಸಣ್ಣ ಸ್ಟೆಪ್ ಇಟ್ಬಿಡ್ಬೇಕು. ಆ ಕ್ರಿಯೆ Action ಯಾವತ್ತು ಭಯನ ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ಇವತ್ತು ಒಂದು ನಿರ್ಧಾರನ ತೆಗೆದುಕೊಳ್ಳಿ, ಹೆಚ್ಚು ಯೋಚನೆ ಮಾಡದೆ ಕ್ವಿಕ್ ಆಗಿ Action ಮಾಡಿ. ಯಾಕಂದ್ರೆ ಸ್ನೇಹಿತರೆ, ಸಮತೋಲನದ ಯೋಚನೆ ಮತ್ತೆ ಧೈರ್ಯದ ಕ್ರಿಯೆ ಎರಡೂ ಸೇರಿದ್ರೆ ಯಶಸ್ಸು ಸಿಗುತ್ತೆ. ಅಂದ್ರೆ ಬ್ಯಾಲೆನ್ಸ್ಡ್ ಥಿಂಕಿಂಗ್ ಮತ್ತೆ action with courage is equal to success ಆಗಿರುತ್ತೆ. So all the best.
Hi, ನಾನು GK success mindset coach. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಇದರಲ್ಲಿರೋ ಅಂಶಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಲಾಭವನ್ನು ಪಡ್ಕೊಳ್ಳಿ. ಮರೀದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರಿಗೆ ಇದನ್ನು ಶೇರ್ ಮಾಡಿ. ಮತ್ತು ಈ ರೀತಿ ವಿಡಿಯೋಗಳು ಮುಂದೇನೂ ಬೇಕು ಅಂದರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you, all the best.